Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಪ್ರಥಮ PUC Kannada ವಿಷಯಕ್ಕೆ ಸಂಬಂಧಪಟ್ಟಾಗ 2025-26ನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ಬಹುಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನ ನಾನು ನಿಮಗೆ ಕೊಡ್ತಾ ಇದ್ದೆ, ಓದ್ಕೊಳ್ತಾ ಇದ್ರಿ. ಸೊ ಇದೊಂದು ವಿಡಿಯೋ ನಿಮಗೆ ಆರನೇ ವಿಡಿಯೋ ಆಗಿರುತ್ತೆ ಕನ್ನಡಕ್ಕೆ ಸಂಬಂಧಪಟ್ಟಾಗೆ. ಕಾರಣ, ಫಸ್ಟು ನಾನು ಬಹು ಆಯ್ಕೆ ಪ್ರಶ್ನೆಗಳನ್ನು ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಯಾವ ರೀತಿಯಾಗಿ ಬಹು ಆಯ್ಕೆ ಪ್ರಶ್ನೆ ಕೊಟ್ಟಿದ್ದೆ ಅನ್ನೋದು ಗೊತ್ತಿದೆ. 5 ಪ್ರಶ್ನೆ ಪತ್ರಿಕೆಗಳನ್ನು ನಾನು ಕವರ್ ಮಾಡಿದ್ದೀನಿ. 2025, 24, 23 ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಗಳು, ವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಎರಡನ್ನೂ ಕೂಡ ಕವರ್ ಮಾಡಿದ್ದೀನಿ. ಸೊ ಬಹು ಆಯ್ಕೆ ಪ್ರಶ್ನೆಗಳನ್ನು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ. ಬಿಟ್ಟ ಸ್ಥಳ ಎರಡನೇ ವಿಡಿಯೋ, ಹೊಂದಿಸಿ ಬರೆಯಿರಿ ಮೂರನೇ ವಿಡಿಯೋ, ಪದ್ಯ ಭಾಗದ 2 ಅಂಕದ ಪ್ರಶ್ನೆಗಳು ನಾಲ್ಕನೇ ವಿಡಿಯೋ, ಗದ್ಯ ಭಾಗದ 2 ಅಂಕದ ಪ್ರಶ್ನೆಗಳು ಐದನೇ ವಿಡಿಯೋದಲ್ಲಿ ಹೇಳಿದ್ದೆ. ಓಕೆನಾ? ಇವಾಗ ಆರನೇ ವಿಡಿಯೋ ದೀರ್ಘ ಗದ್ಯದಿಂದ ಕೇಳುವಂತಹ 2 ಅಂಕದ ಬಹುಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳು ಈ ಒಂದು ವಿಡಿಯೋದಲ್ಲಿ. ಸೊ ಇರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ದೀರ್ಘ ಗದ್ಯದ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿರ್ತಾರೆ ಅಂತ ಹೇಳ್ಕೊಂಡು ಒಂದ್ಸಲ ನೋಡ್ಕೊಳ್ಳಿ. ಸೊ ಇದು ದೀರ್ಘ ಗದ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು. ಪಾಸ್ ಮಾಡಿ ಕ್ವಶನ್ನ ಬರ್ಕೊಳ್ಳಿ, ಇದಿಷ್ಟು ಇಂಪಾರ್ಟೆಂಟು. ಈ 4 ಕ್ವಶನ್ಸ್ ಜೊತೆಗೆ ಇನ್ನುಳಿದ 4 ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು ಪ್ರಶ್ನೆಗಳಿದೆಯೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಹೇಳ್ತಾ ಇದ್ದೀನಿ ಮಕ್ಕಳೇ. ಓಕೆ, ಈ ಪೇಪರಲ್ಲೂ ಸಹ ಇಲ್ಲಿ ಏನು 4 ಪ್ರಶ್ನೆಗಳಿದೆ ಇದನ್ನು ಬರ್ಕೊಳ್ಬಹುದು. ಯಾವುದು ರಿಪೀಟ್ ಸಿಗುತ್ತೆ ನಿಮಗೆ ಅದನ್ನು ನಾನು ಪ್ಲಸ್ ಅಂತ ಹೇಳಿರ್ತೀನಿ. ನೀವು ಕೂಡ ಅದ್ರ ಮೇಲೆ ಜಾಸ್ತಿ ಒತ್ತನ್ನು ಕೊಟ್ಟು ಓದಬೇಕು. ಮೊದಲ ಪ್ರಶ್ನೆ, ಸಾಹುಕಾರಣ್ಣನು ತನ್ನ ಸಹೋದರರಿಗೆ ಆಸ್ತಿಯನ್ನು ಹೇಗೆ ಹಂಚಿದನು ಅಂತ ಕೇಳಿದರೆ, ಸಾಹುಕಾರಣ್ಣನು ದುಡ್ಡಿರೋ ಪೆಟ್ಟಿಗೆ ಆಭರಣಗಳನ್ನು ತನ್ನ ಬಳಿ ಇಟ್ಟುಕೊಂಡು ಒಳ್ಳೆ ಗದ್ದೆ ಹೊಲವನ್ನೆಲ್ಲ ಸರದಾರನಿಗೆ ಕೊಟ್ಟು ನದಿ ಹತ್ತಿರದ ಕಲ್ಲುಗುಡ್ಡವನ್ನು ಬೆಪ್ತಕಡಿ ಬೋಳೇಶಂಕರನಿಗೆ ಹಂಚಿದನು. ಸೈತಾನನು 3 ಪಿಶಾಚಿಗಳನ್ನು ಭೂಲೋಕಕ್ಕೆ ಏಕೆ ಕಳುಹಿಸಿದನು? ಸೈತಾನನು ಬೋಳೇಶಂಕರ ಮತ್ತು ಅವನ ಅಣ್ಣಂದಿರಲ್ಲಿ ವಿರಸ ಹುಟ್ಟಿಸಿ ಮೂವರನ್ನು ನರಕಕ್ಕೆ ಕರೆದುಕೊಂಡು ಬರುವಂತೆ ಆಜ್ಞಾಪಿಸಿ 3 ಪಿಶಾಚಿಗಳನ್ನು ಭೂಲೋಕಕ್ಕೆ ಕಳಿಸಿದನು. ಬೋಳೇಶಂಕರ ಹುಡುಗಿಯರಿಗೆ ಚಿನ್ನ ಕೊಟ್ಟಿದ್ದಕ್ಕೆ ಸಾವ್ಕಾರಣ್ಣನು ಏನು ಹೇಳುತ್ತಾನೆ? ಬೋಳೇಶಂಕರನು ಹುಡುಗಿಯರಿಗೆ ಚಿನ್ನ ಕೊಟ್ಟಿದ್ದಕ್ಕೆ ಸಾವ್ಕಾರಣ್ಣನು ಬೋಳೇಶಂಕರನ ಬಳಿ ಬಂದು, ಎಂಥ ಕೆಲಸ ಮಾಡಿದೆ, ಬೇಜವಾಬ್ದಾರಿ ಹುಡುಗಿಯರಿಗೆ ಆಡೋ ಮಕ್ಕಳಿಗೆ ಚಿನ್ನದ ನಾಣ್ಯ ಕೊಟ್ಟೆಯಂತಲ್ಲ, ನನಗೆ ಕೊಡಬಾರದಿತ್ತೆ, ನನಗೆ ತುಸು ಹಣ ಸಿಕ್ಕಿದ್ದರೆ ವ್ಯಾಪಾರ ಮಾಡಿ ಅದು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಚಿನ್ನದ ಮೊಟ್ಟೆ ಇಡೋ ಹಾಗೆ ಮಾಡ್ತಿದ್ದೆ ಎಂದು ಹೇಳಿದನು. ಸೈತಾನನ ಆಗಮನವನ್ನು ಭಾಗವತ ಹೇಗೆ ತಿಳಿಸಿದ್ದಾನೆ ಅಂತ ಕೇಳಿದರೆ, ಲೋಕ ಕುಟ್ಟಿ ಕೆಡಹುವ ಹಾಗೆ ಹೆಜ್ಜೆ ಇಡುತ್ತಾ ಬಂದಾನೋ ಸೈತಾನ ಬಂದನೋ, ಸರ್ವ ಕೆಡುಕಿನ ಒಡೆಯ ಬಂದನೋ, ತನ್ನ ಚಿನ್ನದ ಹಲ್ಲು ಸಿಡಿವಂತಗವಡಿಸಿ ನಗುತ್ತ ಚಿತ್ತದಲ್ಲಿ ನರಕಗಳ ಸೃಷ್ಟಿಸಿ ಬತ್ತಿಸುತ್ತಲೇ ಜೀವರಸಗಳ ಕತ್ತಲೆಯ ನಿಜ ಜನಕ ಬಂದನು ಬೆಳಕ ನೋಡಿಸುತ್ತ ಎಂದು ಭಾಗವತ ಸೈತಾನನ ಆಗಮನವನ್ನು ಕೋಡಂಗಿಗೆ ತಿಳಿಸಿದನು.
ಇನ್ನೊಂದು ಪೇಪರಲ್ಲಿ ಇರುವಂತಹ ಪ್ರಶ್ನೆ ಇದು, ಸೈತಾನನ ಆಗಮನ ರಿಪೀಟ್ ಆಗಿದೆ, ಮತ್ತೆ ಹೇಳೋದಿಲ್ಲ. ಬೋಳೇಶಂಕರ ಹುಡುಗಿಯರಿಗೆ ಚಿನ್ನ ಕೊಟ್ಟಿದ್ದಕ್ಕೆ ಸಾಹುಕಾರನನ್ನು ಏನು ಹೇಳುತ್ತಾನೆ? ಇದು ಕೂಡ ರಿಪೀಟ್ ಆಗಿದೆ. ಕೋಡಂಗಿಯು ತಾನು ಬೆಳಿಗ್ಗೆಯಿಂದ ಏನೇನು ಕೆಲಸ ಮಾಡಿದನೆಂದು ಹೇಳುತ್ತಾನೆ. ಕೋಡಂಗಿಯು ತಾನು ಬೆಳಗ್ಗೆಯಿಂದ 18 ರೊಟ್ಟಿ ತಿಂದೆ, 8 ಮುದ್ದೆ ನುಂಗಿದೆ, ಸೊಲಗಿ ಅನ್ನ ಉಂಡೆ, ಒಂದು ಗಡಿಗೆ ಅಂಬಲಿ ಕುಡಿದೆ ಹಾಗೂ ಗಡದ್ದಾಗಿ 3 ಗಂಟೆ ನಿದ್ದೆ ಮಾಡಿದನೆಂದು ಹೇಳುತ್ತಾನೆ. ನೆಕ್ಸ್ಟು, ಬೆಟ್ಟದ ಮೇಲಿನ ದೇವತೆಯು ಬೋಳೇಶಂಕರನ ಅಣ್ಣ ಅತ್ತಿಗೆಯರಿಗೆ ಹೇಗೆ ಕಾಣಿಸುತ್ತದೆ? ಬೆಟ್ಟದ ಮೇಲಿನ ದೇವತೆಯು ಬೋಳೇಶಂಕರನ ಅಣ್ಣ ಅತ್ತಿಗೆಯರಿಗೆ ಕೆಂಪು ಹೂವಿನ ಪೊದೆಯ ಮರೆಯಲ್ಲಿ ಒಬ್ಬ ದೇವತೆ ನಿಂತುಕೊಂಡು ಕೈ ಮಾಡಿ ಕರೆದಂತೆ ಕಾಣಿಸುತ್ತದೆ. ಇಲ್ಲಿರುವಂಥ 4 ಪ್ರಶ್ನೆಗಳಿಗೆ 2 ಪ್ರಶ್ನೆಗೆ ಹಿಂದಿನ ಪೇಪರಲ್ಲೇ ಓದ್ಕೊಂಡಿದ್ದೀರಿ. ಸೊ ಎಕ್ಸ್ಟ್ರಾ 2 ಪ್ರಶ್ನೆ ಓದ್ಕೊಂಡ್ರಿ, ಅಲ್ಲಿಗೆ 6 ಪ್ರಶ್ನೆಗಳಾಯಿತು. ಪ್ಲಸ್ ಆಗಿರೋದ್ರ ಬಗ್ಗೆ ಗಮನ ಇರಲಿ. ಇನ್ನೊಂದು ಪೇಪರಲ್ಲಿ ಇರುವಂತಹ ಪ್ರಶ್ನೆಗಳು ನೋಡಿ, ಇಲ್ಲಿಂದ ಸ್ಟಾರ್ಟು 29ರಿಂದ ದೀರ್ಘಗದ್ಯಕ್ಕೆ ಸಂಬಂಧಪಟ್ಟಿದ್ದು. ಸಾವ್ಕಾರಣ್ಣನು ತನ್ನ ಸಹೋದರರಿಗೆ ಆಸ್ತಿಯನ್ನು ಹೇಗೆ ಹಂಚಿದನು? ಇದು ರಿಪೀಟ್ ಆಯಿತು. ನೆಕ್ಸ್ಟು, ಸೈತಾನನು 3 ಪಿಶಾಚಿಗಳನ್ನು ಭೂಲೋಕಕ್ಕೆ ಕಳುಹಿಸಿದ್ದು ಏಕೆ? ಇದು ಕೂಡ ಮತ್ತೆ ರಿಪೀಟ್ ಆಯಿತು. ನಿಮಗೆ ಮತ್ತೊಂದು ಸಲ ಆನ್ಸರ್ ಬರ್ಕೊಂಡಿಲ್ಲ, ಇನ್ನೊಂದು ಸಲ ಬೇಕು ಅಂತ ಹೇಳಿದ್ರೆ ಇಲ್ಲೇ ಪಾಸ್ ಮಾಡಿ ಬರ್ಕೊಳ್ಳಿ, ಆನ್ಸರ್ ಇಲ್ಲೇ ಇದೆ. ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ? ಇದು ಬಂದಿಲ್ಲ. ಪಿಶಾಚಿಗಳು ಧಾನ್ಯದಿಂದ ನಾಣ್ಯವನ್ನು, ಹುಲ್ಲಿನಿಂದ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ. ಸೈತಾನನ ಆಗಮನವನ್ನು ಭಾಗವತ ಹೇಗೆ ತಿಳಿಸಿದ್ದಾನೆ? ಇದು ಕೂಡ ರಿಪೀಟ್ ಆಗಿದೆ. ಅಂದರೆ ಈ ಪೇಪರಲ್ಲಿ ನೀವು ಎಕ್ಸ್ಟ್ರಾ ಓದ್ಕೊಂಡಿದ್ದು ಒಂದು ಪ್ರಶ್ನೆ ಮಾತ್ರ. ಇನ್ನೊಂದು ಪೇಪರಲ್ಲಿ ಇರುವಂತಹ ಪ್ರಶ್ನೆ, ಬೆಟ್ಟದ ಮೇಲಿನ ದೇವತೆಯು ಬೋಳೇಶಂಕರನ ಅಣ್ಣ ಅತ್ತಿಗೆರಿಗೆ ಹೇಗೆ ಕಾಣಿಸುತ್ತದೆ? ಇದು ರಿಪೀಟ್ ಆಗಿದೆ. ಮುಂದಿನ 3 ಪ್ರಶ್ನೆಗಳು ಯಾವುದಿದೆ ನೋಡೋಣ. ಕೋಡಂಗಿಯು ತಾನು ಬೆಳಿಗ್ಗೆಯಿಂದ ಏನೇನು ಕೆಲಸ ಮಾಡಿದನೆಂದು ಹೇಳುತ್ತಾನೆ, ಮತ್ತೆ ರಿಪೀಟ್ ಆಗಿದೆ. ರಾಜಕುಮಾರಿಯ ಹೊಟ್ಟೆನೋವು ವಾಸಿ ಮಾಡಿದವರಿಗೆ ಏನೇನು ಬಹುಮಾನ ಕೊಡುವುದಾಗಿ ಡಂಗುರ ಸಾರಿಸುತ್ತಾರೆ? ರಾಜಕುಮಾರಿಯ ಹೊಟ್ಟೆನೋವು ವಾಸಿ ಮಾಡಿದವರಿಗೆ ಇಡೀ ರಾಜ್ಯವನ್ನು ಕೊಟ್ಟು ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡಿಸುವುದಾಗಿ ರಾಜನು ಡಂಗುರ ಸಾರಿಸುತ್ತಾನೆ. ಸೈತಾನನಿಗೆ ಮೊದಲ ಪಂಕ್ತಿಯ ಊಟ ನಿರಾಕರಿಸಿದ್ದು ಏಕೆ? ಬೋಳೇಶಂಕರ ರಾಜ್ಯದಲ್ಲಿ ಯಾರ ಕೈ ಕೆಲಸ ಮಾಡಿ ಜಡ್ಡುಗಟ್ಟಿಲ್ಲವೋ ಅವರ ಊಟ ಶ್ರಮಿಕರು ಕೆಲಸ ಮಾಡಿದವರು ಊಟ ಮಾಡಿದ ನಂತರ ಎಂಬ ನಿಯಮ. ಸೋಮಾರಿಗಳ ಊಟ ನಂತರ. ಸೈತಾನನು ಸೋಮಾರಿಯಾದ್ದರಿಂದ ಅವನ ಕೈಗಳು ಜಡ್ಡುಗಟ್ಟಿಲ್ಲವಾದ್ದರಿಂದ ಅವನಿಗೆ ಊಟ ನಿರಾಕರಿಸಲಾಯಿತು. ಇನ್ನೊಂದು ಪೇಪರಲ್ಲಿರುವಂಥ ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ. ಬೆಟ್ಟದ ಮೇಲಿನ ದೇವತೆಯು ಬೋಳೇಶಂಕರನ ಅಣ್ಣ ಅತ್ತಿಗೆಯರಿಗೆ ಹೇಗೆ ಕಾಣಿಸುತ್ತದೆ? ಸೈತಾನನು 3 ಪಿಶಾಚಿಗಳನ್ನು ಭೂಲೋಕಕ್ಕೆ ಕಳುಹಿಸಿದ್ದು ಹೇಗೆ? ಮತ್ತೆ ರಿಪೀಟ್. ಕೋಡಂಗಿಯು ತಾನು ಬೆಳಿಗ್ಗೆಯಿಂದ ಏನೇನು ಕೆಲಸ ಮಾಡಿದನೆಂದು ಹೇಳುತ್ತಾನೆ. ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ? ಸೊ ರಿಪೀಟ್ ಬಂದಿರುವಂಥ ಪ್ರಶ್ನೆಗಳೇ ಜಾಸ್ತಿ ಇದೆ. ಹಾಗಾಗಿ ನೋಡಿ, 5 ಪೇಪರು ಹೇಳಿದ್ದೀನಿ. 5 ಪೇಪರಲ್ಲೂ ಯಾವ್ಯಾವ ಪ್ರಶ್ನೆಗಳೇ ಬಂದಿದೆ ಅಂತ ಹೇಳ್ಕೊಂಡು ನೋಡಿದ್ರೆ ಟೋಟಲ್ ಆಗಿ ನೀವು ಒಂದು 8 ಪ್ರಶ್ನೆ ಓದ್ಕೊಂಡ್ರೆ ಸಾಕು, ನಿಮಗೆ 6 ಅಂಕಗಳು ಗ್ಯಾರಂಟಿ ಸಿಗುತ್ತೆ. ಹಾಗಾಗಿ ಕರೆಕ್ಟಾಗಿ ನೋಡ್ಕೊಂಡು ಹೋಗಿ ಮಕ್ಕಳೇ. ಇದಿಷ್ಟು ಕೂಡ ಬೋಳೇಶಂಕರ ನಾಟಕಕ್ಕೆ ದೀರ್ಘಗದ್ಯಕ್ಕೆ ಸಂಬಂಧಪಟ್ಟಂತೆ 2 ಅಂಕದ ಬಹುಮುಖ್ಯ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಇಲ್ಲಿವರೆಗೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವೀಡಿಯೋಸ್ ಬರ್ತಾ ಇದ್ದಂಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ ಮಕ್ಕಳು. ಓಕೆನಾ? Thank you, all the best.